Hello friends, welcome to InfoTV Kannada. Hassan ಸಂಸದ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ? ಇದು ಇಡೀ ರಾಜ್ಯದ ಜನರನ್ನು ಕಾಡುತ್ತಿರುವಂಥ ಪ್ರಶ್ನೆ. ಲೈಂಗಿಕ ದೌರ್ಜನ್ಯದ ಕೇಸ್ ದಾಖಲಾಗಿ ಎಸ್ ಐ ಟಿ ರಚನೆಯಾಗ್ತಿದ್ದಂತೆ ಜರ್ಮನಿಗೆ ಹಾರಿದ್ದ ಪ್ರಜ್ವಲ್ ರೇವಣ್ಣ ಇದೀಗ ಎಲ್ಲಿದ್ದಾರೆ ಎನ್ನುವುದೇ ಎಸ್ ಐ ಟಿಗೆ ಒಂದು ದೊಡ್ಡ ತಲೆನೋವಾಗಿದೆ. ನೋಟಿಸ್ ಕೊಟ್ಟರು, ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟರೂ ಸಹ ಕ್ಯಾರೆ ಎನ್ನದ ಪ್ರಜ್ವಲ್ ರೇವಣ್ಣ ಸುಮಾರು ಇಪ್ಪತ್ನಾಲ್ಕು ದಿನಗಳಾದರೂ ದೇಶಕ್ಕೆ ವಾಪಸ್ ಬಂದಿಲ್ಲ. ಇದೀಗ ಪ್ರಜ್ವಲ್ ರೇವಣ್ಣಗೆ ವಾಪಸ್ ದೇಶಕ್ಕೆ ಬರುವಂತೆ ಅವರ ಚಿಕ್ಕಪ್ಪ ಮಾಜಿ ಸಿಎಂ ಎಚ್‌ಡಿ ಕುಮಾರಸ್ವಾಮಿ ಅವರು ಮನವಿನ ಮಾಡಿಕೊಂಡಿದ್ದಾರೆ. ನಾನು ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ. ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಹೆದರ್ಕೋಬೇಕು? ಕೈ ಮುಗಿದು ಮನವಿ ಮಾಡ್ತೀನಿ. ಎಷ್ಟು ದಿನ ಹೊರಗಡೆ ಇರಬೇಕು? ದಯವಿಟ್ಟು ದೇಶಕ್ಕೆ ಬನ್ನಿ, ತನಿಖೆಗೆ ಸಹಕಾರ ಕೊಡಿ ಅಂತ ಪ್ರಜ್ವಲ್ಗೆ ಎಚ್‌ಡಿ ಕುಮಾರಸ್ವಾಮಿ ಅವರು ಮನವಿಯನ್ನು ಮಾಡಿದ್ದಾರೆ. ನಮ್ಮ ತಂದೆಯವರ ಮೂಲಕ ಮನವಿ ಮಾಡಿಸಬೇಕು ಅಂದುಕೊಂಡಿದ್ದೆ, ಆದರೆ ಈಗ ನಾನೇ ಮನವಿ ಮಾಡ್ತಿದ್ದೀನಿ. ಮುಂದಿನ ಇಪ್ಪತ್ನಾಲ್ಕು ಗಂಟೆಯೋ ನಲವತ್ತು ನಾಲ ನಲವತ್ತೆಂಟು ಗಂಟೆಯೊಳಗೂ ದೇಶಕ್ಕೆ ಬನ್ನಿ, ನನ್ನ ನಮ್ಮ ತಂದೆ ಮತ್ತು ಕಾರ್ಯಕರ್ತರ ಗೌರವ ಕಾಪಾಡಿ ಅಂತ ಎಚ್ ಡಿ ಕೆ ಮನವಿಯನ್ನು ಮಾಡಿದ್ದಾರೆ. ಸಂತ್ರಸ್ತ ಮಹಿಳೆಯರು ಮಾನಸಿಕವಾಗಿ ಕುಗ್ಗಬೇಡಿ, ಕೈ ಮುಗಿಯುತ್ತೇನೆ. ನಮ್ಮ ಕುಟುಂಬದಿಂದ ತಪ್ಪಾಗಿದ್ದರೆ, ಪ್ರಜ್ವಲ್ನಿಂದ ತಪ್ಪಾಗಿದ್ದರೆ ಯಾವುದೇ ಕಾರಣಕ್ಕೂ ಅಂಜಬೇಡಿ, ಮನುಷ್ಯತ್ವ ಇಲ್ಲದ ಜನ ಅಲ್ಲ ನಾವು ಅಂತ ಎಚ್ ಡಿ ಕೆ ಅವರು ಹೇಳಿದ್ದಾರೆ. ರಾಜಕೀಯವಾಗಿ ಆ ಕುಟುಂಬದ ಮನೆ ಹಾಳು ಮಾಡಬೇಕಾ? ನಾನು ರೇವಣ್ಣ ಕುಟುಂಬ ಹಾಳು ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಿದ್ರಿ, ಇನ್ನು ಯಾರ್ಯಾರ ಮನೆ ಹಾಳು ಮಾಡಿದ್ದೀರಿ? ದೇವೇಗೌಡರು ಇನ್ನೂ ಸಾಯಲಿಲ್ಲ ಅಂತೀರಾ ಅಂತ ಖಾರವಾಗಿ ಪ್ರಶ್ನಿಸಿದ್ದಾರೆ. ಶಿವಕುಮಾರ್ ಅವರೇ, ನೀವು ತಿಹಾರ್ ಜೈಲಿನಲ್ಲಿ ಇದ್ರಿ, ನಾನು ಹೋಗಿ ನಿಮ್ಮ ತಾಯಿ ಅವರಿಗೆ ಸಾಂತ್ವನ ಹೇಳಿ ಬಂದಿದ್ದೆ. ನೀವು ಹೇಳ್ತೀರಾ ದೇವೇಗೌಡರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ವ್ಯಂಗ್ಯವಾಗಿ ಹೇಳ್ತೀರಾ ಅಂತ ಡಿ ಕೆ she ವಿರುದ್ಧ ಎಚ್ ಡಿ ಕೆ ಗುಡುಗಿದ್ರು. ಸಿದ್ದರಾಮಯ್ಯ ಅವರೇ, ನಮ್ಮ ಪಕ್ಷದಲ್ಲಿ ಇದ್ದಾಗ ನಮ್ಮ ತಾಯಿ ಕೈಲಿ ಅನ್ನ ತಿಂದಿದ್ದೀರಾ ಅಂತ ಸಿ ಎಂಗೆ ನೆನಪು ಮಾಡಿಕೊಟ್ರು. ಇನ್ನು ಹಾಸನದಲ್ಲಿ ಮಹಿಳೆಯರು ರಜಾ ಹಾಕೋಕ್ಕೂ ಭಯ ಬೀಳ್ತಾರೆ, ಸತ್ಯ ಹೊರಗಡೆ ಬರಬೇಕು, ಇದು ಸಿದ್ದರಾಮಯ್ಯನವರೇ ನಿಮ್ಮ ಸಾಧನೆನಾ ಅಂತ ಪ್ರಶ್ನಿಸಿದ್ದಾರೆ. ನಾನು ನಿನ್ನೆ ಕೂಡ ನಮ್ಮ ತಂದೆಯವರಿಗೆ ಹೇಳಿದ್ದೇನೆ, ನಮ್ಮ ಕುಟುಂಬದ ಮೇಲೆ ಬಂದಿರುವ ಕಳಂಕ ತೊಳ್ಕೋಬೇಕು. ಪ್ರಕರಣದ ಬಗ್ಗೆ ನನಗೆ ಗೊತ್ತಿದ್ರೆ ಪ್ರಜ್ವಲ್ನ ವಿದೇಶಕ್ಕೆ ಕಳಿಸ್ತಿರ್ಲಿಲ್ಲ. ಪ್ರಜ್ವಲ್ಗೆ ನೋಟಿಸ್ ಕೊಟ್ಟಾಗ ಒಂದು ವಾರ ಟೈಮ್ ಕೇಳಿದ್ದ, ಎಸ್ ಐ ಟಿ ನಕಾರ ಅಂತ ಇದೆ, ಒಂದು ವಾರ ಟೈಮ್ ಕೊಡಬೇಕು ಅಲ್ವಾ? ರಾಜ್ಯದಲ್ಲಿ ಇಂಥ ದಾರುಣ ಘಟನೆ ಆಗಿದೆ ಅಂತ ಎಚ್ ಡಿ ಕೆ ಅವರು ಹೇಳಿದರು. ನಾನು ಪ್ರತಿದಿನ ಪದ್ಮನಾಭನಗರಕ್ಕೆ ಹೋಗ್ತಿದ್ದೀನಿ. ನಾನು ಪದ್ಮನಾಭನಗರಕ್ಕೆ ಹೋಗೋದು ಪ್ರಜ್ವಲ್ನ ರಕ್ಷಣೆ ಮಾಡೋಕ್ಕೆ ಅಲ್ಲ. ಮನೆಯಲ್ಲಿ ವಯಸ್ಸಾದ ನಮ್ಮ ತಂದೆ ತಾಯಿ ಇದ್ದಾರೆ, ಅವರ ಆರೋಗ್ಯ ಏನಾಗುತ್ತೋ ಅಂತ ಅಲ್ಲಿ ಹೋಗ್ತೀನಿ. ನಾನು ನಿನ್ನೆ ತಂದೆಯವರಿಗೆ ಬಹಿರಂಗವಾಗಿ ಒಂದು ಮನವಿ ಮಾಡಿ ಅಂತ ಹೇಳಿದ್ದೀನಿ. ನನ್ನ ಮೇಲೆ ಗೌರವ ಇದ್ದರೆ ಎಲ್ಲೇ ಇದ್ದರೂ ಬಂದು ಎಸ್ ಐ ಟಿ ತನಿಖೆಗೆ ಸಹಕರಿಸು ಅಂತ ಮನವಿ ಮಾಡಿ ಅಂತ ಹೇಳಿದ್ದೀನಿ ಅಂತ ಎಚ್ ಡಿ ಕೆ ಅವರು ಹೇಳಿದರು. ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ದರೂ ಪ್ರಜ್ವಲ್ ರೇವಣ್ಣ ಅವರು ಭಾರತಕ್ಕೆ ಬರಲು ಮನಸ್ಸು ಮಾಡ್ತಾ ಇಲ್ಲ. ಇನ್ನು ಮುಂದೆ ಆದರೂ ಮನಸ್ಸು ಮಾಡ್ತಾರೋ, ಯಾವಾಗ ಬರ್ತಾರೆ, ಎಸ್ ಐ ಟಿ ತನಿಖೆಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.